Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಹನುಮಾನ್ ನಗರದಲ್ಲಿ ಇರುವ ಅಷ್ಟವಿನಾಯಕ್ ಯುವಕ ಮಂಡಳ ವತಿಯಿಂದ ಪ್ರಪ್ರಥಮ ಬಾರಿಗೆ ಪ್ರಪ್ರಥಮವಾಗಿ ಆಕರ್ಷಕವಾದಂಥ ಸಂಕೇಶ್ವರದಲ್ಲಿ ಹಾಗೂ ಸಂಕೇಶ್ವರ ಪಟ್ಟಣದಲ್ಲಿ ವಿಶೇಷವಾಗಿ ಅಪರೂಪವಾಗಿ ಆಕರ್ಷಕವಾಗಿ ಹನುಮಾನ್ ಮಂದಿರದ ಸರ್ಕಲ್ನಲ್ಲಿ ಕಾರಂಜಿ ನೂತನವಾಗಿ ಪ್ರಾರಂಭ ಮಾಡಲಾಯಿತು. ಈ ಕಾರಂಜಿಗೆ ಉದ್ಘಾಟನೆಯನ್ನು ಪುರಸಭೆ ಮಾಜಿ ಉಪನಗರಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಅಜಿತ್ ಕರಜ್ಗಿ, ಮುಖಂಡರಾದ ಸಮೀರ್ ಪಾಟೀಲ್, ಉದ್ಯಮಿ ಅರ್ಜುನ್ ಕರಜ್ಗಿ, ವಕೀಲರಾದ ಪಾಟೀಲ್ ಸರ್ ಇವರಿಂದ ಪ್ರಾರಂಭ ಮಾಡಲಾಯಿತು. ಮಂಡಳದ ಪದಾಧಿಕಾರಿಗಳು, ಸದಸ್ಯರು, ಗಣ್ಯರು, ಯುವಕರು ಉಪಸ್ಥಿತರಿದ್ದರು. ಶಿವರಾಜ್ ಬಾಡ್ಕರ್ ಸ್ವಾಗತಿಸಿ ನಿರೂಪಿಸಿದರು. ಆಕರ್ಷಕ ಲೈಟಿಂಗ್ನಲ್ಲಿ ಕಾರಂಜಿ ನಿರ್ಮಾಣ ಮಾಡಲಾಗಿದೆ. ಹನುಮಾನ್ ನಗರಕ್ಕೆ ಒಮ್ಮೆ ಅವಶ್ಯ ಭೇಟಿ ನೀಡಿ, ಕಾರಂಜಿ ನೋಡಿ ಆನಂದಿಸಿ. ಸಂಜೆ ಏಳರಿಂದ ರಾತ್ರಿ ಹತ್ತರವರೆಗೆ ಪ್ರಾರಂಭ ಇರುತ್ತದೆ. ಸಾಗರ್ ಸಪ್ಕಾಳೆ ವಂದಿಸಿದರು. TEJ PRABHU NEWS, Sankeshwar.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.